Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 preparation ಸಲುವಾಗಿ Information and Communication Technology ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ KSET paper 1ನಲ್ಲಿ ಈ Information and Communication Technology 5 ಪ್ರಶ್ನೆಗಳು ಬಂದೇ ಬರ್ತವೆ. 10 ಅಂಕಗಳನ್ನು ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ನೀವೇನಾದರೂ ಈ ಒಂದು ಯೂನಿಟನ್ನು ಸರಿಯಾಗಿ ಪ್ರಿಪ್ರೇಷನನ್ನು ಮಾಡಿಕೊಂಡ್ರೆ, ಸೊ ಇಲ್ಲಿ ಸ್ವಲ್ಪ ಥಿಯರಿಯನ್ನು ಓದ್ಕೊಂಡು MCQಗಳನ್ನ ಸಾಲ್ವ್ ಮಾಡಿಕೊಂಡ್ರೆ 10 ಅಂಕಗಳನ್ನು ನೀವು ಸರಳವಾಗಿ ಪಡಿಬೋದು. ಸೊ ಅದೇ ರೀತಿ ಫ್ರೆಂಡ್ಸ್, ನಾವು ಇಲ್ಲಿ MCQಗಳಿಗೆ ಹೋಗುವ ಮೊದಲು ನೀವೇನಾದರೂ Karnataka SET 2024ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ Paer 1 ಮತ್ತು Paper 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ Paer 1 ಬಂದ್ಬಿಟ್ಟು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಇದರಲ್ಲಿ 10 ಯೂನಿಟ್ಗಳಿರ್ತವೆ, 50 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಟ್ಟು 100 ಅಂಕಗಳು ನಿಮಗೆ ಈ Paer 1 ಇಂದ ಬರ್ತಾ ಇದೆ. ಸೊ ಈ ಒಂದು Paer 1ನ ಪ್ರಿಪ್ರೇಷನ್ ಸಲುವಾಗಿ ನಾವು ನಿಮಗೆ ಒಂದು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ ಸಿಗ್ತಾ ಇವೆ, ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ. ಜೊತೆಗೆ MCQ lecture ಸಿಗ್ತಾ ಇವೆ, ಇವು ಕೂಡ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ ನಿಮಗೆ ಸಿಗ್ತಾ ಇವೆ. ಇದ್ರ ಜೊತೆಗೆ ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಜೊತೆಗೆ ಎಲ್ಲ previous year question papers solved answers with explanation ಅನ್ನು ನೀಡ್ತಾ ಇದ್ದೀವಿ. ಸೊ ಇಷ್ಟನ್ನು ನೀವು ಫಾಲೋ ಅಪ್ ಮಾಡಿದ್ರೆ ನೀವು KSET paper 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಿ. ಸೊ ಇದ್ರ ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ಕೂಡ ನೀಡ್ತಾ ಇದ್ದೀವಿ ಎಲ್ಲ ಯೂನಿಟ್ಗಳ ಮೇಲೆ. ಇದ್ರ ಜೊತೆಗೆ ನಾವು ನಿಮಗೆ 5000 plus MCQ PDF ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಇಲ್ಲಿ ಆ್ಯಕ್ಚುಯಲ್ ಕೋರ್ಸ್ ಬಂದ್ಬಿಟ್ಟು ಕೋರ್ಸ್ ಫೀಸ್ ಬಂದ್ಬಿಟ್ಟು 3000 ರುಪೀಸ್. ಸೊ ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಬರೋ ಒಂದು ಬ್ಯಾಚ್ಗೆ ಜಾಯಿನ್ ಆದರೆ ನೀವು ಕೇವಲ 2000 ರುಪೀಸ್ನಲ್ಲಿ ಈ ಒಂದು ಕ್ರ್ಯಾಶ್ ಕೋರ್ಸನ್ನು ಜಾಯಿನ್ ಆಗ್ಬೋದು. ಅದೇ ರೀತಿ ನೆಕ್ಸ್ಟ್ ಮಂತ್ನಿಂದ ಮತ್ತೆ ಪ್ರೈಸ್ 3000 ಇರುತ್ತೆ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇದೆ, ಈ ಸ್ಟೋರ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ KSET paper 1 ಅಂತ ಒಂದು ಕೋರ್ಸ್ ವಿಸಿಬಲ್ ಆಗುತ್ತೆ. ಸೊ ಈ ಕೋರ್ಸ್ನ ಒಂದು ಓವರ್ ವ್ಯೂ ಅನ್ನು ನೀವು ಇಲ್ಲಿ ನೋಡ್ಬೋದು. ಕಂಟೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಫುಲ್ ಸಿಲೆಬಸ್ ಥಿಯರಿ ಲೆಕ್ಚರ್ಸ್ ಇವೆ, MCQ lectures ಇವೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇವೆ, ಮಾಕ್ ಟೆಸ್ಟ್ಗಳಿವೆ, ಪ್ರಾಕ್ಟೀಸ್ MCQ set ಇದೆ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಇದೆ. ಸೊ ಈ ಎಲ್ಲ ಮಟೀರಿಯಲನ್ನು ನೀವು ಒಂದು ಸಾರಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು. ಇಲ್ಲಿ ಕೆಲವು ಮಟೀರಿಯಲ್ ನಿಮಗೆ ಫ್ರೀ ಕೂಡ ಇದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಡೈಲಿ ವಿಡಿಯೋಸ್ ಅಪ್ಡೇಟ್ಗಳಿಗಾಗಿ, KSETನ ಬಗ್ಗೆ ಮಾಹಿತಿಗಾಗಿ Global Online Kannada Telegram ಚಾನಲನ್ನು ಕೂಡ ನೀವು ಜಾಯಿನ್ ಆಗ್ಬೋದು. So let us move to the questions. Here the first question is, when you access a site with HTTPS, Instead of HTTP in the address bar, it primarily means. So here if you know the difference between HTTP and HTTPS, then easily you can answer for this question. Option A, you are accessing a speedy connection. Option B, you are accessing a secure communication. Option C, you are accessing a single date line transfer. Option D, you are accessing a smartphone friendly website. So ವಿಳಾಸ ಪಟ್ಟಿಯಲ್ಲಿ ಅಂದ್ರೆ ನಾವು ಯಾವುದೇ ಗೂಗಲ್ನಲ್ಲಿ ಏನಾದರೂ ಸರ್ಚ್ ಮಾಡುವಾಗ ಆ HTTP ಬದಲಿಗೆ HTTPS ನೊಂದಿಗೆ ನಾವು ಯಾವುದೇ ಒಂದು ಸೈಟನ್ನು ಪ್ರವೇಶಿಸಿದ್ರೆ ಅದರ ಅರ್ಥ ಏನು? ಆಪ್ಷನ್ ಎ, ನೀವು ವೇಗದ ಸಂಪರ್ಕವನ್ನು ಪ್ರವೇಶಿಸ್ತಾ ಇದ್ದೀರಿ. ಆಪ್ಷನ್ ಬಿ, ನೀವು ಸುರಕ್ಷಿತ ಸಂವಹನವನ್ನು ಪ್ರವೇಶಿಸ್ತಾ ಇದ್ದೀರಿ. ಆಪ್ಷನ್ ಸಿ, ನೀವು ಒಂದೇ ದಿನಾಂಕ ಲೈನ್ ವರ್ಗಾವಣೆಯನ್ನು ಪ್ರವೇಶಿಸ್ತಾ ಇದ್ದೀರಿ. ಆಪ್ಷನ್ ಡಿ, ನೀವು ಸ್ಮಾರ್ಟ್ಫೋನ್ ಸ್ನೇಹಿ ವೆಬ್ಸೈಟನ್ನು ಪ್ರವೇಶಿಸ್ತಾ ಇದ್ದೀರಿ. ಸೊ ನಮಗೆ ಏನಾದರೂ HTTP ಮತ್ತು HTTPS ನೊಂದು ಡಿಫ್ರೆನ್ಸ್ ನಮಗೆ ಸರಿಯಾಗಿ ಗೊತ್ತಿದ್ರೆ ಈ ಒಂದು ಆನ್ಸರನ್ನು ನಾವು ಸರಳವಾಗಿ ನೀಡಬಹುದು. ಸೊ ಇಲ್ಲಿ HTTPS ಅಂದಾಗ ಏನು ಬರುತ್ತೆ? ಎಸ್ ಅಂದರೆ ಸೆಕ್ಯೂರ್ ಅಂತ ಅರ್ಥ. ಸೊ ಹಾಗಾಗಿ the right answer is option B. It means that you are accessing a secure communication. So ನಾವು ಯಾವಾಗ HTTP ಬದಲಿಗೆ HTTPS ನಿಂದ ಲಾಗಿನ್ ಆಗ್ತಾ ಇದ್ದೀವಿ ಯಾವುದೇ ಒಂದು ಸೈಟ್ಗೆ, ಅದರ ಅರ್ಥ ನಾವು ಸುರಕ್ಷಿತ ಸಮೂಹವನ್ನು ಪ್ರವೇಶಿಸ್ತಾ ಇದ್ದೀವಿ. ಸೊ ಹಾಗಾದ್ರೆ ಈ HTTP ಮತ್ತು HTTPS ನಡುವೆ ಏನು ವ್ಯತ್ಯಾಸ ಅಂತಂದ್ರೆ, so HTTP it stands for hyper text transfer protocol. So the hypertext is sent in plain text format, which means anyone between the web browser and your browser can read it. So ಇಲ್ಲಿ ನಾವು ಯಾವಾಗ HTTP ನಿಂದ ಯಾವುದೇ ಒಂದು ವೆಬ್ಸೈಟ್ ಅನ್ನ ಪ್ರವೇಶ ಮಾಡ್ತಾ ಇದ್ದೀವಿ, ಸೊ ಇಲ್ಲಿ ಏನಾಗುತ್ತೆ, ನಮ್ಮ ಒಂದು ಬ್ರೌಸರ್ ಮತ್ತೆ ಈ ಒಂದು ಇಂಟರ್ನೆಟ್ ವೆಬ್ ಬ್ರೌಸರ್ ನಡುವೆ ಯಾರಾದರೂ ಬೇಕಾದರೂ ಈ ಮಾಹಿತಿಯನ್ನ ಓದಬಹುದು. ಅದೇ ರೀತಿ HTTPS ಬಂದಾಗ it stands for hyper text transfer protocol secure. S ಅಂದ್ರೆ ಇಲ್ಲಿ secure. The primary difference is that instead of plain text, the information transmitted between your computer and the server is hidden behind a secret code that only those computers know. So ಆಗ ಅಂದ್ರೆ ಇಲ್ಲಿ ಯಾವಾಗ ನಾವು ಈ HTTPS ನೊಂದಿಗೆ ವೆಬ್ಸೈಟ್ ಅನ್ನ ಪ್ರವೇಶ ಮಾಡ್ತಾ ಇದ್ದೀವಿ, ನಮ್ಮ ಬ್ರೌಸರ್ ಮತ್ತೆ ಇಂಟರ್ನೆಟ್ ಬ್ರೌಸರ್ ನಡುವೆ ಇಲ್ಲಿ ಪ್ಲೇನ್ ಟೆಕ್ಸ್ಟ್ ನಲ್ಲಿ ಇನ್ಫಾರ್ಮೇಶನ್ ಬರಲ್ಲ, ಬದಲಾಗಿ ಇಲ್ಲಿ ಹಿಡನ್ ಆಗಿರುತ್ತೆ. ಸೊ ಬೇರೆಯವರು ಈ ಮಾಹಿತಿಯನ್ನ ಓದೋಕೆ ಸಾಧ್ಯ ಆಗಲ್ಲ. The next question is, which of the following shows the correct chronological order of the first launch of these internet based facilities? ಈ ಕೆಳಗಿನಲ್ಲಿ ಯಾವುದು ಇಂಟರ್ನೆಟ್ ಆಧಾರಿತ ಸೌಲಭ್ಯಗಳ ಮೊದಲ ಉಡಾವಣೆಯ ಸರಿಯಾದ ಕಾಲಾನುಕ್ರಮವನ್ನು ತೋರಿಸ್ತದೆ?
So option A, YouTube, Gmail, Instagram, Wikipedia. Option B, Wikipedia, YouTube, Gmail, Instagram. Option C, Gmail, Wikipedia, YouTube, Instagram. Option D, Wikipedia, Gmail, YouTube, Instagram. So here the right chronological order is option D, Wikipedia, Gmail, YouTube, then Instagram. So ನಮಗೆಲ್ಲ ಗೊತ್ತಿರುವ ಇತ್ತೀಚೆಗೆ ನಾವು ಇನ್ಸ್ಟಾಗ್ರಾಮನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಇನ್ಸ್ಟಾಗ್ರಾಮ್ ಒಂದು ಇತ್ತೀಚೆಗೆ ಬಂದದ್ದಾಗಿದೆ. ಸೊ ಇದು ಕೊನೆಗೆ ಬರುತ್ತೆ. ಸೊ ನಮಗೆಲ್ಲ ಅದ್ರ ಜೊತೆಗೆ ಗೊತ್ತಿದೆ ವಿಕಿಪೀಡಿಯಾ ಫಸ್ಟ್ ಬರುತ್ತೆ. ಸೊ ಹೀಗಾಗಿ ಆಪ್ಷನ್ ಡಿ ನಾವು ಸರಿಯಾದ ಉತ್ತರ ಅಂತ ನಾವಿಲ್ಲಿ ಹೇಳ್ಬೋದು. The next question is, which of the following has not been appointed as a national coordinator for Swayam to ensure the quality of course content? ಕೋರ್ಸ್ನ ವಿಷಯದ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ಈ ಕೆಳಗಿನವುಗಳಲ್ಲಿ ಯಾವುದನ್ನ ಸ್ವಯಂನ ರಾಷ್ಟ್ರೀಯ ಸಂಯೋಜಕರಾಗಿ ನೇಮಿಸಲಾಗಿಲ್ಲ? Option A, Indian Institute of Science. Option B, National Institute of Open Schooling. Option C, Indian Institute of Management. Option D, Consortium for Educational Communication. So the right answer is option A, Indian Institute of Science. IISc is the right answer. So here NIOS, IIMB and CEC are the national coordinators for Swayam, but IISc it is not national coordinator for Swayam. So Swayam means it was the Swayam initiative, it was launched by Ministry of Human Resource Development. Now the MHRD is known as the Ministry of Education by Government of India, and this was launched under Digital India. So the main aim is to provide free entry to web courses, and it was launched on 9 July 2017 by Pranab Mukherjee, Honorable President of India. And Swayam has been developed cooperatively by Ministry of Education and All India Council for Technical Education. With the help of Microsoft, the current Swayam platform can facilitate 2000 courses. So ಈ ಎಲ್ಲ ಇನ್ಫಾರ್ಮೇಶನ್ ಅನ್ನು ನಾವು ನೆನಪಿನಲ್ಲಿಡಬೇಕು. ಇದ್ರ ಮೇಲೆ ಪ್ರಶ್ನೆಗಳು ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಒಂದು ಸ್ವಯಂ ಎಂಬುದು ಮಿನಿಸ್ಟರ್ MHRD ಇಂದ ಲಾಂಚ್ ಆಗಿದೆ. MHRD ನ ನಾವು ಸದ್ಯಕ್ಕೆ ಮಿನಿಸ್ಟರ್ ಆಫ್ ಎಜುಕೇಶನ್ ಅಂತ ಕರಿತಾ ಇದ್ದೀವಿ. ಸೊ ಇದು 9 ಜುಲೈ 2017ರಂದು ಲಾಂಚ್ ಆಗುತ್ತೆ. ಇದನ್ನ ಪ್ರಣಬ್ ಮುಖರ್ಜಿ ಅವರು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಲಾಂಚ್ ಮಾಡ್ತಾರೆ. ಸೊ ಇದನ್ನ Ministry of Education and All India Council of Technical Education AICTE ಎರಡು ಸೇರಿ ಮೈಕ್ರೋಸಾಫ್ಟ್ ಅನ್ನು ಬಳಸಿ ಲಾಂಚ್ ಮಾಡ್ತಾರೆ. ಸದ್ಯಕ್ಕೆ ಈ ಒಂದು ಸ್ವಯಂನಲ್ಲಿ 2000 ಕೋರ್ಸಸ್ಗಳಿವೆ. ಈ ಎಲ್ಲ ಕೋರ್ಸ್ಗಳು ಫ್ರೀ ಆಗಿರ್ತವೆ. The next question is, the term DTH is used in the context of option A, use of computers for data analysis, option B, electronic hearing aid, option C, direct transmission for diagnostics, option D, use of satellites for television transmission. DTH ಎಂಬ ಪದವನ್ನ ಈ ಸಂದರ್ಭದಲ್ಲಿ ಬಳಸಲಾಗುತ್ತೆ. ಆಪ್ಷನ್ ಎ, ಡೇಟಾ ವಿಶ್ಲೇಷಣೆಗಾಗಿ ಕಂಪ್ಯೂಟರ್ಗಳ ಬಳಕೆ, ಆಪ್ಷನ್ ಬಿ, ಎಲೆಕ್ಟ್ರಾನಿಕ್ ಶ್ರವಣ ಸಾಧನ, ಆಪ್ಷನ್ ಸಿ, ರೋಗ ನಿರ್ಣಯಕ್ಕಾಗಿ ನೇರ ಪ್ರಸರಣ, ಆಪ್ಷನ್ ಡಿ ದೂರದರ್ಶನ ಪ್ರಸಾರಣಕ್ಕಾಗಿ ಉಪಗ್ರಹಗಳ ಬಳಕೆ. Yes, here the right answer is option D. The term DTH, it is used in the context of use of satellites for television. So ಇಲ್ಲಿ ದೂರದರ್ಶನ ಪ್ರಸಾರಕ್ಕಾಗಿ ಉಪಗ್ರಹವನ್ನು ಬಳಕೆ ಮಾಡುವುದಕ್ಕೆ ನಾವು DTH ಅನ್ನ ಈ ಒಂದು ಪದವನ್ನ ಬಳಕೆ ಮಾಡ್ತಾ ಇದ್ದೀವಿ. So DTH is an encrypted transmission that travels to the consumers directly through a satellite. So satellite ಅನ್ನ ಬಳಸಿ ಇಲ್ಲಿ ದೂರದರ್ಶನ ಪ್ರಸಾರಕ್ಕಾಗಿ DTH ಅನ್ನ ಬಳಕೆ ಮಾಡ್ತೀವಿ. So DTH transmission is received directly by the consumer at his end through the small dish antenna. So the next question, the term broadband is used commonly in the context of. So broadband ಎಂಬ ಪದವನ್ನು ಸಾಮಾನ್ಯವಾಗಿ ಯಾವ ಸಂದರ್ಭದಲ್ಲಿ ನಾವು ಬಳಕೆ ಮಾಡ್ತಾ ಇದ್ದೀವಿ? Option A FM radio, option B wireless communication, option C internet, option D telegraphic communication. Yes, here the right answer for this question is internet. ಈ ಬ್ರಾಡ್ಬ್ಯಾಂಡ್ ಎಂಬುದು ಇಂಟರ್ನೆಟ್ಗೆ ಸಂಬಂಧಪಟ್ಟಿದೆ. ಸರಳವಾದ ಪ್ರಶ್ನೆ. I think you know the answer. So broadband refers to high speed data transmission over a single cable. It carries a large amount of data across multiple signals, and it commonly refers to high bandwidth, always on internet connection. The next question is, most World Wide Web pages contain commands in the language. ಹೆಚ್ಚಿನ ವರ್ಲ್ಡ್ ವೈಡ್ ವೆಬ್ ಪುಟಗಳು ಡ್ಯಾಶ್ ಭಾಷೆಯಲ್ಲಿ ಆದೇಶಗಳನ್ನು ಹೊಂದಿರುತ್ತವೆ. Option A NIH, option B URL, option C HTML, option D IRC. Yes, ಇದು ಕೂಡ ಸರಳವಾದ ಪ್ರಶ್ನೆ ಅಂತ ಅನ್ಕೋತೀನಿ. ಈ ಎಲ್ಲ World Wide Web pages command language ಅನ್ನ HTML ನಲ್ಲಿ ಹೊಂದಿರ್ತವೆ. So HTML, it stands for Hypertext Markup Language. It is the standard markup language for document designed to be displayed in web browser. It defines the content and structure of web content. It is often assisted by technologies such as CSS, that is cascading style sheets, and scripting languages such as JavaScript. So ಅದೇ ರೀತಿ ಒಂದ್ಸಾರಿ ಎಕ್ಸಾಮ್ನಲ್ಲಿ ಈ ಒಂದು CSS ನ ಫುಲ್ ಫಾರ್ಮ್ ಅನ್ನ ಕೂಡ ಕೇಳಿದ್ದಾರೆ. CSS stands for cascading style sheets. ಒಂದ್ಸಾರಿ HTML ನ ಫುಲ್ ಫಾರ್ಮ್ ಅನ್ನ ಕೂಡ ಕೇಳಿದ್ದಾರೆ, hyper text markup language. The next question is, which of the following is a primary function of HTTPS? So ಅವಾಗಲೇ ಹೇಳಿದೆ, ಎಸ್ ಅಂತಂದ್ರೆ secure, hyper text transfer protocol secure.
Option A, retrieves emails from the server. Option B, sends TCP or IP packets to web servers. Option C, encrypts data for secure transmission. Option D, transfers files over the internet. ಈ ಕೆಳಗಿನವುಗಳಲ್ಲಿ ಯಾವುದು HTTPS ನ ಪ್ರಾಥಮಿಕ ಕಾರ್ಯವಾಗಿದೆ? ಆಪ್ಷನ್ ಎ, ಸರ್ವರ್ನಿಂದ ಇಮೇಲ್ಗಳನ್ನು ಹಿಂಪಡೆಯುತ್ತದೆ. ಆಪ್ಷನ್ ಬಿ, TCP-IP ಪ್ಯಾಕೆಟ್ಗಳನ್ನು ವೆಬ್ ಸರ್ವರ್ಗೆ ಕಳುಹಿಸುತ್ತದೆ. ಆಪ್ಷನ್ ಸಿ, ಸುರಕ್ಷಿತ ಪ್ರಸರಣಕ್ಕಾಗಿ ಡೇಟಾವನ್ನು ಗೂಢಲಿಪೀಕರಿಸುತ್ತದೆ. ಆಪ್ಷನ್ ಡಿ, ಇಂಟರ್ನೆಟ್ ಮೂಲಕ ಫೈಲ್ಗಳನ್ನು ವರ್ಗಾಯಿಸುತ್ತದೆ. Yes, here the right answer is option C. The primary function of Hypertext Transfer Protocol Secure is encrypts data for secure transmission. ಸುರಕ್ಷಿತ ಪ್ರಸರಣಕ್ಕಾಗಿ ಡೇಟಾವನ್ನು ಗೂಢಲಿಪೀಕರಿಸುತ್ತದೆ. So encrypts data for secure transmission, Hypertext Transfer Protocol Secure. It is an extension of HTTP used for secure communication over the internet. The next question is the ability to read and write each piece of information in a storage device in approximately the same length of the time of its location is: Option A, sequential access, option B, raster scan, option C, search, option D, random access. ಶೇಖರಣಾ ಸಾಧನದಲ್ಲಿನ ಪ್ರತಿಯೊಂದು ಮಾಹಿತಿಯನ್ನು ಅದರ ಸ್ಥಳದ ಸರಿಸುಮಾರು ಒಂದೇ ಅವಧಿಯಲ್ಲಿ ಓದುವ ಮತ್ತು ಬರೆಯುವ ಸಾಮರ್ಥ್ಯವನ್ನ ಏನಂತ ಕರಿತೀವಿ? Sequential access, raster scan, search, random access. ಕೆಲವು ಪ್ರಶ್ನೆಗಳನ್ನು ನೀವು ಇಂಗ್ಲೀಷ್ನಲ್ಲಿನೇ ಓದ್ಕೊಂಡ್ರೆ ಒಳ್ಳೆಯದು, ಈ ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಒಂದೊಂದು ಸಾರಿ ಸರಿಯಾದ ಒಂದು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಸರಿಯಾಗಲ್ಲ. ಸೊ ಇದಕ್ಕೆ the right answer is option D, random access. So random access means it is the capability to have access to any item from a given population of elements at random. It device allows that data items to be accessed in almost the same amount of time irrespective of the physical location of data. So ಇಲ್ಲಿ the right answer will be random access. The next question, which operating system is used by the Apple computer system? That is American technology company. Apple computer ಸಿಸ್ಟಮ್ಗಳು ಯಾವ ಆಪರೇಟಿಂಗ್ ಸಿಸ್ಟಮ್ ಅನ್ನ ಬಳಸ್ತವೆ? ಸೊ ಸರಳವಾದ ಉತ್ತರ option A Linux, option B Windows, option C Solaris, option D Mac. The right answer is option D Mac, because ಈ ಒಂದು ಆಪಲ್ ಕಂಪ್ಯೂಟರ್ಗಳು ಮ್ಯಾಕ್ ಸಿಸ್ಟಮ್ ಅನ್ನ ಬಳಸ್ತಾ ಇವೆ. So Mac operating system, it is a powerful operating system that offers similar features and services to Windows and Linux. So the Macintosh operating system, it is also known as Mac OS, is an operating system developed by Apple company. It is a graphical user interface based operating system. It was first published in 1984. Apple is an American based company located in California. So ಇದರ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಆಪಲ್ ಅನ್ನ ಯಾವಾಗ ಪಬ್ಲಿಷ್ ಮಾಡ್ತಾ ಈ ಒಂದು ಮ್ಯಾಕ್ ಆಪರೇಟಿಂಗ್ ಸಿಸ್ಟಮ್ ಅನ್ನ ಮೊದಲ ಬಾರಿಗೆ ಯಾವಾಗ ಪಬ್ಲಿಷ್ ಮಾಡಲಾಯಿತು ಅಂತಂದ್ರೆ 1984. ಇದನ್ನ ಆಪಲ್ನವರು ಡೆವಲಪ್ ಮಾಡಲಾಗಿದೆ. ಸೊ ಇದು ಕೂಡ ಸೇಮ್ ವಿಂಡೋಸ್ ಅಂಡ್ ಲಿನಕ್ಸ್ನಂತೆ ಕೆಲಸ ಮಾಡ್ತಾ ಇದೆ. ಸೊ ಇದು ಒಂದು ಅಮೆರಿಕನ್ ಬೇಸ್ಡ್ ಕಂಪನಿ ಆಗಿದ್ದು, ಇದು ಕ್ಯಾಲಿಫೋರ್ನಿಯಾನಲ್ಲಿ ಲೊಕೇಟ್ ಆಗಿದೆ. The next question is statement 1, compilers are software. ಕಂಪೈಲರ್ಗಳು ಸಾಫ್ಟ್ವೇರ್ಗಳಾಗಿವೆ. Statement 2, touch screen monitors are input or and output devices. Touch screen ಮಾನಿಟರ್ಗಳು input output ಸಾಧನಗಳಾಗಿವೆ. Option A, both statements 1 and 2 are true. Option B, both statement 1 and 2 are false. Option C, statement 1 is true but 2 is false. Option D, statement 1 is true but 2 is true, 1 is false. So if you look at the statements 1, compilers are softwares. ಕಂಪೈಲರ್ಗಳು ಸಾಫ್ಟ್ವೇರ್ಗಳು ಅಂತ ನಾವು ಕರಿತೀವಿ, ಇದು ಸರಿಯಾಗಿದೆ. Statement 2, touch screen monitors are input or output devices. So ನಾವು ಟಚ್ ಸ್ಕ್ರೀನ್ ಇಲ್ಲ ಅಂತಂತಂದ್ರೆ ಅದನ್ನ ಔಟ್ಪುಟ್ ಡಿವೈಸ್ ಅಂತ ಹೇಳ್ಬೋದು. ಬಟ್ ಟಚ್ ಸ್ಕ್ರೀನ್ ಮಾನಿಟರ್ಸ್ಗಳಿಗೆ ನಾವು ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸ್ ಅಂತ ಕರಿತೀವಿ. ಯಾಕಂದ್ರೆ ನಾವು ಇನ್ಪುಟ್ ಅನ್ನ ಕೂಡ ನೀಡ್ತಾ ಇದ್ದೀವಿ, ಔಟ್ಪುಟ್ ಅನ್ನು ಕೂಡ ಪಡಿತಾ ಇದ್ದೀವಿ. ಸೊ ಹೀಗಾಗಿ ಎರಡು ಸ್ಟೇಟ್ಮೆಂಟ್ಸ್ಗಳು ಇಲ್ಲಿ ಸರಿಯಾಗಿವೆ. So option A, both statement 1 and 2 are true here. ಹೇಳಿಕೆ 1 ಮತ್ತು 2 ಎರಡು ನಿಜವಾಗಿವೆ. The next question, identify the incorrect pair from the following. ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನ ಗುರುತಿಸಿ. Option A, JPG graphic file. Option B, TTF Word text file, WAV audio file, .exe executable file. So ಸರಳವಾದ ಉತ್ತರ ಆಪ್ಷನ್ ಬಿ .TTF ಏನಿದೆ ಅಲ್ಲ, ಇದು ವರ್ಡ್ ಫೈಲ್ ಅಲ್ಲ. So option B is the right answer. So here ಕೆಲವು ವರ್ಡ್ ಟೆಕ್ಸ್ಟ್ ಡಾಕ್ಯುಮೆಂಟ್ ಫೈಲ್ಗಳನ್ನ ಮತ್ತೆ ಅವುಗಳ ಫೈಲ್ ಎಕ್ಸ್ಟೆನ್ಷನ್ ಅನ್ನ ನೋಡಿದ್ರೆ ಮೈಕ್ರೋಸಾಫ್ಟ್ ವರ್ಡ್ ಡಾಕ್ಯುಮೆಂಟ್ .doc, ಅದೇ ರೀತಿ ವರ್ಡ್ ಟೆಕ್ಸ್ಟ್ ಡಾಕ್ಯುಮೆಂಟ್ ಫೈಲ್ಗೆ .txt, portable document ಫಾರ್ಮ್ಯಾಟ್ಗೆ .pdf, Microsoft Word ಡಾಕ್ಯುಮೆಂಟ್ಗೆ .docx, then portable network graphics .png, PowerPoint picture presentation .pptx, Microsoft Excel spreadsheet .xls, PowerPoint presentation .ppt, the third audio format of the MPEG 1 standard mp.mp3, JPEG .jpg, executable file .exe, MPEG 4 video .mp4, graphics interchange format, that is gif.gif, then tagged image file format .tiff.
The next question is, what are the two main components of a CPU? CPU ನ ಎರಡು ಪ್ರಮುಖ ಘಟಕಗಳು ಯಾವುವು? Option A, control unit and ALU, option B, ALU and bus, option C, control unit and register, option D, registers and main memory. The right answer is option A, control unit and ALU. These are the two main components of CPU. CPU ನ ಎರಡು ಪ್ರಮುಖ ಘಟಕಗಳು ಅಂತಂದ್ರೆ ನಿಯಂತ್ರಣ ಘಟಕ ಅಂದ್ರೆ ಕಂಟ್ರೋಲ್ ಯೂನಿಟ್ ಮತ್ತೆ ALU, arithmetic logic unit. So ಇದರ ಮೇಲೂ ಕೂಡ ಹಲವಾರು ಬಾರಿ ಪ್ರಶ್ನೆಗಳು ಬಂದಿವೆ. So the control unit manages and coordinates hardware operations, while ALU performs arithmetic and logical operations. The next question is, what is the email attachment size limit in Gmail? Gmail ನಲ್ಲಿ ಇಮೇಲ್ ನ ಲಗತ್ತು ಗಾತ್ರ. ಸೊ ನಾವು ಇಮೇಲ್ ನಲ್ಲಿ ಆ ಡಾಕ್ಯುಮೆಂಟ್ಸ್ ಗಳನ್ನ, PDF ಗಳನ್ನ, ವರ್ಡ್ ಫೈಲ್ ಅನ್ನ ಕಳಿಸ್ತೀವಲ್ಲ, ಅದರ ಒಂದು ಸೈಜ್ ಲಿಮಿಟ್ ಎಷ್ಟಿದೆ? 10 MB, 15 MB, 25 MB, 40 MB. So here the size limit in Gmail is 25 MB. So here option C is the right answer. Yes, by mistake I have written D. The right answer is option C. Option C, 25 MB is the right answer. So ನೆನಪಿಡಬೇಕು, ಇದ್ರ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಮೇಲನ್ನು ಬರಿಬೇಕಾದ್ರೆ BCC ಅನ್ನ ಯೂಸ್ ಮಾಡ್ತೀವಿ, ಕಾರ್ಬನ್ ಕಾಪಿಯನ್ನು ಬಳಸ್ತೀವಿ. ಸೊ ಅವೆಲ್ಲದರ ಮೇಲೆ ಪ್ರಶ್ನೆಗಳು ಹಲವಾರು ಬಾರಿ ಬಂದಿವೆ. So the email attachment size limit in Gmail is 25 MB. The acronym FTP stands for. FTP ಎಂಬ ಸಂಕ್ಷಿಪ್ತ ರೂಪ. Option A, file transfer protocol, option B, fast transfer protocol, option C, file tracking protocol, option D, file transfer procedure. Friend, this question is for you. ಈ ಒಂದು ಪ್ರಶ್ನೆಯನ್ನು ನಿಮಗೆ ನೀಡಲಾಗಿದೆ. ನೀವು ಸರಿಯಾದ ಉತ್ತರವನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬೇಕು. ತುಂಬಾನೇ ಸರಳವಾದ ಪ್ರಶ್ನೆ ನಿಮಗೆಲ್ಲ. ನೀವು I think you are aware about this question. So ಎಲ್ಲರೂ ಆನ್ಸರನ್ನು ಕಮೆಂಟ್ನಲ್ಲಿ ತಿಳಿಸಬೇಕು. ಅದೇ ರೀತಿ ನೀವೇನಾದರೂ Karnataka SET 2024 paper 1ಗಾಗಿ ಪ್ರಿಪೇರ್ ಮಾಡ್ತಾ ಇದ್ರೆ, ಇಲ್ಲಿ ಒಂದು ಕೋರ್ಸ್ನಲ್ಲಿ ನಾವು ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ, ಮತ್ತು 5000 plus MCQs PDF ಅನ್ನು ಕೊಡ್ತಾ ಇದ್ದೀವಿ, ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಕೇವಲ 2000 ರುಪೀಸ್ನಲ್ಲಿ. ಸೊ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ kset 2024 paper 1 ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಕೋರ್ಸ್ನ ಓವರ್ವ್ಯೂ ಕಾಣ್ತಾ ಇದೆ, ಕಂಟೆಂಟ್ ಕಾಣ್ತಾ ಇದೆ. ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ lectures, MCQ lectures, PYQs, mock test, practice MCQ set, notes ಎಲ್ಲನೂ ಕೂಡ ನಿಮಗೆ ಒಂದೇ ಪ್ಲಾಟ್ಫಾರ್ಮಲ್ಲಿ ಸಿಗ್ತಾ ಇದೆ. ಎಸ್ ಫ್ರೆಂಡ್ಸ್, ಅದೇ ರೀತಿ ನೀವು ನಮ್ಮ Global Online Kannada Telegram ಗ್ರೂಪನ್ನು ಕೂಡ ಜಾಯಿನ್ ಆಗ್ಬೋದು. ಡೈಲಿ ಅಪ್ಡೇಟ್ಸನ್ನು ಇದರಲ್ಲಿ ನೀಡ್ತಾ ಇರ್ತೀವಿ. Yes, I wish all the best to all. Thank you.